Hello friends, welcome to Movie Loka YouTube channel. ಸ್ಯಾಂಡಲ್ವುಡ್ನ ಎಲ್ಲ ಅಫಿಷಿಯಲ್ ಮಾಹಿತಿಗಾಗಿ ಮತ್ತು ನೋಟಿಫಿಕೇಶನ್ಗಾಗಿ ನಮ್ಮ youtube ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಮತ್ತು ಎಲ್ಲ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.
ಪುನೀತ್ ರಾಜಕುಮಾರ್ ಡ್ಯಾನ್ಸ್ ನೋಡುವುದು ಅಂದ್ರೆ ಅಭಿಮಾನಿಗಳಿಗೆ ಏನೋ ಒಂಥರ. ಅದೇ ಕಾರಣದಿಂದ ಪುನೀತ್ ಅವರ ಎಲ್ಲ ಸಿನಿಮಾಗಳಲ್ಲಿ ಒಂದಾದ್ರೂ ಡ್ಯಾನ್ಸ್ ನಂಬರ್ ಇದ್ದೇ ಇರುತ್ತದೆ. ಸದ್ಯ ಪುನೀತ್ ರಾಜಕುಮಾರ್ ಅವರ ಅಂಜನೀಪುತ್ರ ಸಿನಿಮಾದಲ್ಲಿ ಆ ರೀತಿಯ ಒಂದು ಹಾಡು ಇದೆ. ಅಲ್ಲದೆ ಈ ಹಾಡಿನ ಚಿತ್ರೀಕರಣ ಈಗಾಗಲೇ ನಡೆದಿದ್ದು, ಸಾಂಗ್ ಶೂಟಿಂಗ್ ನ ಕೆಲ ಮೇಕಿಂಗ್ ಫೋಟೋಗಳು ಹೊರಬಂದಿವೆ. ರಾಜ್ಕುಮಾರ ಸಿನಿಮಾದ ಅಪ್ಪು ಡ್ಯಾನ್ಸ್ ಸಖತ್ ಹಿಟ್ ಆಗಿತ್ತು. ಈಗ ಅಂಜನೀಪುತ್ರ ಚಿತ್ರದಲ್ಲೂ ಸಹ ಪವರ್ ಸ್ಟಾರ್ ಒಂದು ಸಾಂಗ್ ನಲ್ಲಿ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದ್ದಾರಂತೆ. ಆ ಸೂಪರ್ ಸಾಂಗ್ ನ ಒಂದಷ್ಟು ಡೀಟೇಲ್ಸ್ ಹೇಳ್ತೀವಿ ಕೇಳಿ. ಪುನೀತ್ ಅಭಿನಯದ ಅಂಜನೀಪುತ್ರ ಚಿತ್ರದ ಒಂದು ಹಾಡಿನ ಚಿತ್ರೀಕರಣ ನಡೆದಿದ್ದು, ಇದು ಸಿನಿಮಾದ introduction song ಆಗಿದ್ದು, ಈ ಹಾಡು ಕೇಳಿದ್ರೆ ಪ್ರೇಕ್ಷಕರು ಹುಚ್ಚೆದ್ದು ಕುಣಿಯಲಿದ್ದಾರಂತೆ. ಈ ಹಾಡನ್ನ ದೊಡ್ಡ ಸೆಟ್ ಹಾಕಿ ಅದ್ದೂರಿಯಾಗಿ ಚಿತ್ರೀಕರಿಸಲಾಗಿದೆ. ಸಖತ್ ರಿಚ್ ಆಗಿ ಹಾಡಿನ ಮೇಕಿಂಗ್ ಮಾಡಲಾಗಿದೆಯಂತೆ. ಇನ್ನ ಸಿನಿಮಾದ ಈ ವಿಶೇಷ ಹಾಡಿಗೆ ನಿರ್ದೇಶಕ ಹರ್ಷ ಅವರೇ ನೃತ್ಯ ಸಂಯೋಜನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಸಿನಿಮಾದ ಈ ಸ್ಪೆಷಲ್ ಹಾಡಿನಲ್ಲಿ ನೀರ್ದೋಸೆ ಬೆಡಗಿ ಹರಿಪ್ರಿಯ ಅಪ್ಪು ಜೊತೆ ಹೆಜ್ಜೆ ಹಾಕಿರುವುದು ವಿಶೇಷ. ಇನ್ನ ಈ ಹಾಡಿನಲ್ಲಿ ಹಿಂದೆ ಎಲ್ಲಿಯೂ ನೋಡಿರದ ಸ್ಪೆಷಲ್ ಸ್ಟೆಪ್ಸ್ ಗಳನ್ನ ಅಪ್ಪು ಟ್ರೈ ಮಾಡಿದ್ದಾರಂತೆ. ಇನ್ನ ಅಂಜನೀಪುತ್ರ ಸಿನಿಮಾದ ಶೂಟಿಂಗ್ ಈಗಾಗಲೇ 50% ಮುಗಿದಿದೆ. ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ ಪುನೀತ್ಗೆ ಜೋಡಿಯಾಗಿದ್ದಾರೆ. ರಮ್ಯಾ ಕೃಷ್ಣ ಅಪ್ಪು ತಾಯಿಯಾಗಿ ನಟಿಸಿರುವುದು ಚಿತ್ರದ ವಿಶೇಷತೆಗಳಲ್ಲಿ ಒಂದು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟ್ಗಳನ್ನು ತಿಳಿಸಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ Movie Loka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. Thank you friends.